ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ನಾವು ಅತ್ತೆಯ ತವರು ಮನೆಗೆ ಬರ್ತಾ ಇದ್ದೀವಿ. ಇದು ಸಿರ್ಸಿಯ ಬೆಟ್ಕೊಪ್ಪ ಅನ್ನೋ ಊರು. ಬನ್ನಿ ಹೋಗೋಣ ಒಳಗಡೆ. ಅದಕ್ಕಿಂತ ಮುಂಚೆ ಯಾರು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಗಂಟೆ ನಡುವೆ ಹೋಗಿ ಹತ್ತು ಕಾಲಕ್ಕೆ ಹತ್ತು ಹನ್ನೆರಡಕ್ಕೆ
ನಂಗೆ ನಿಂಗೆ ಲೇಟ್ ಮಾಡಾಕದ.
ಅಡ್ಡಿಲ್ಲ, ತೊಂದ್ರೆ ನಂಗ ಊಟ ಮಾಡಿದ್ವಿ.
ಅವ್ರನ್ನ ಹೇಳ್ತಿ ಕೇಳು.
ಅಡ್ಡಿಲ್ಲ, ಚಲೋ ಆಗ್ತು. ಅದೇ ಹೇಳಿದ್ದೆ ಮಾವಂಗೆ.
ಹ್ಮ್.
ನಮ್ಮಲ್ಲಿ ಹದಿನಾಲ್ಕು ಹದಿನಾಲ್ಕು ಹತ್ತು ಈಗೆಲ್ಲ ಒಂದೊಂದು ಮನೆ ಮೂರು ಮೂರು ಮನೆ ಆಗಿರಲ್ಲ, ಹತ್ತು ಮನೆ ಕರ್ದಿಕ್ಕೆ
ಹೌದೌದು.
ನೀ ಯಾವಾಗ ಬಂದೆ?
ಆಯ್ತು ಆಯ್ತು.
ಜಿ ಎಸ್ ಕೊಟ್ಟು ಬಿಡು ಅನಂತರ ಮನೆಯವರು.
ಮಾವ ಬಂದು ತಿಂಗಳಗಟ್ಲೆ ಆಯ್ತು ಇಲ್ಲ ಈಗ ಮಂಗಳೂರಿನ ಸೀದಾ ಇಲ್ಲಿ.
ಹೌದಾ? ಆವಾಗ ಬಂದವ ಇಲ್ಲೇ ಇದ್ಯಾ?
ಹಾ, ಆಚೆಗೆ ಅಂತ ಕೊಡ್ತೀನಿ ನಿಂಗೆ ಮಗ, ತಂಪಾಗಿ ಬಿಸಿಯಾಗಿ.
ಅಲ್ಲೆಲ್ಲ ಬರೀ ತಂಪು ತಂಪು,
ಕೂಲ್.
ಅಲ್ಲೆಲ್ಲ ತಂಪು ಸೇರಿ ಹೊಟ್ಟೆ ಹಾಳಾಗ್ತದೆ.
ರಾತ್ರಿ ಲೈಟ್ ಹಾಕೋಣ ತಂಗಿ.
ಇವಾಗ ನಾವು ಹಸ್ಬೆಂಡ್ ಅಜ್ಜನ ಮನೆಗೆ ಬಂದಿದ್ದೀವಿ. ನಾವು ಬರುವಾಗಲೇ ಲೇಟ್ ಆಗೋಯ್ತು, ಎಲ್ಲ ಕಡೆ ಕರೆದು ಬರೋವರೆಗೆ ಲೇಟ್ ಆಗೋಯ್ತು. ಇಲ್ಲಿ ಊಟಕ್ಕೆ ಬಾಳೆ ಎಲೆ ಕೂಡ ಹಾಕಿಟ್ಟಿದ್ದಾರೆ. ಆಗಲೇ ಎರಡೂವರೆ ಆಗೋಗಿದೆ. ಹಸ್ಬೆಂಡ್ ಮತ್ತು ನರಸಿಂಹ ಮಾವ, ರತ್ನಾಕರ್ ಮಾವ ಮಕ್ಕಳೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇಲ್ಲೇ ಅಂತೂ ಬೇಡ, ಈಗ ಕುಡ್ಕತ್ತೆ ಬಂದದೇ, ಡೈರೆಕ್ಟ್ ಊಟನೇ ಮಾಡಿಬಿಡ್ತ.
ಹಾ, ಅವು ಮತ್ತೆ ಒಂಬತ್ತು ಜನ
ಎಲ್ಲಿ ಊಟ ಹಾಕ್ತಾರೆ?
ಅವ್ರ ಮನ್ಯಾಗ ಬರ್ಬೇಕು. ಓ.
ಒಬ್ರು ಕಟ್ಟಿಗೆ ಹೇಳ್ತಾರೆ.
ಹೊಸ ಪದ ಕಲ್ತ್ಕೊಂಡು.
ಹ್ಮ್ ಮಜ್ಜಿಗೆ ಸ್ವಲ್ಪ.
ಊಟ ತುಂಬಾ ಚೆನ್ನಾಗಾಗಿತ್ತು. ಬೋಂಡ, ಚಟ್ನಿ, ಒಬ್ಬಟ್ಟು, ಹಸಿ ಹಲಸಿನಕಾಯಿ ಸಾಂಬಾರು, ಮಾವಿನಕಾಯಿ ತಂಬಳಿ, ತುಂಬ ಥರ ವೆರೈಟಿಗಳಿತ್ತು. ಇದು ಮನೆಯ ಹಿಂಭಾಗ. ಇಲ್ಲಿ ತರಕಾರಿ ಹಾಕ್ಕೊಂಡಿದ್ದಾರೆ, ಹಾಗೆಯೇ ಹೂವಿನ ಗಿಡ ಬೆಳೆಸ್ಕೊಂಡಿದ್ದಾರೆ. ನಂತರ ಅಡಿಕೆ ಸಸಿ ಎಲ್ಲ ಇಲ್ಲಿ ಅಗೆ ಹಾಕಿದ್ದಾರೆ. ಇಲ್ಲೆಲ್ಲ ಅಡಿಕೆ ಸಸಿ ಹಾಕಿಟ್ಟಿದ್ದಾರೆ. ಇದು ಈ ಕಡೆ ಎಲ್ಲರ ಮನೆಯಲ್ಲೂ ನೋಡ್ಬೋದು ಇವಾಗ.
ಇದು ಕೂಡ ಹಳೆಯ ಕಾಲದ ಮನೆ, ಹಳ್ಳಿ ಮನೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಒಳಗಡೆ ಬರ್ತಿದ್ದಂಗೆ ಒಂದು ಚಿಕ್ಕ ಜಗಲಿ ಇದೆ. ಹಾಗೆ ಇಲ್ಲಿ ಒಳಗಡೆ ಕೂತ್ಕೊಂಡು ಮಾತಾಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಅಡಿಕೆ ಎಲ್ಲ ಇಟ್ಕೊಂಡಿದ್ದಾರೆ ಇಲ್ಲಿ. ಹಳ್ಳಿ ಮನೆ ಅಂದಮೇಲೆ ಅಡಿಕೆ ಚೀಲಗಳೆಲ್ಲ ಇದ್ದೇ ಇರುತ್ತೆ. ಹಾಗೆ ಒಳಗಡೆ ಹೋಗ್ತಾ ಇದ್ದಂಗೆ ಈ ಕಡೆ ದೇವ್ರ ಮನೆ, ಹಾಗೆ ಮುಂದೆ ಹೋದರೆ ಅಡುಗೆ ಮನೆ. ಇಲ್ಲಿ ಪಕ್ಕದಲ್ಲೇ ನೋಡಿ ಬಾವಿ ಕೂಡ ಇದೆ. ಮನೆ ಒಳಗಡೆನೆ ಬಾವಿ ಇದೆ ದೇವ್ರ ಮನೆ ಪಕ್ಕದಲ್ಲಿ. ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಮನೆಗಳು ನೋಡೋದಕ್ಕೆ ಒಂಥರ. ಮತ್ತು ತೋಟದ ಮಧ್ಯೆ ಇರುತ್ತಲ್ಲ, ತಂಪು ವಾತಾವರಣ, ಹಸಿರಿನ ಮಧ್ಯ, ನೇಚರ್ ಮಧ್ಯೆ ತುಂಬಾ ಚೆನ್ನಾಗಿರುತ್ತೆ ಹಳ್ಳಿ ಮನೆಗಳು. ಇದು ಅಡುಗೆ ಮನೆ, ಪಾತ್ರೆ ಇಡೋ ಸೆಲ್ಫ್ಗಳು. ಹಾಗೆ ಈಚೆ ಬಂದರೆ ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡೋದಕ್ಕೆ ಹಾಗೆ ಒಲೆ ಕೂಡ ಇಟ್ಕೊಂಡಿದ್ದಾರೆ ಇಲ್ಲಿ. ನಂತರ ಈ ಕಡೆ ಪಾತ್ರೆ ತೊಳೆಯೋ ಜಾಗ, ಹಾಗೆ ಇಲ್ಲಿ ಬಾತ್ರೂಮು, ಟಾಯ್ಲೆಟ್ ಎಲ್ಲ ಇದೆ. ಹಾಗೆ ಹಿಂದ್ಗಡೆ ಬರ್ತಿದ್ದಂಗೆ ಇಲ್ಲಿ ಬಟ್ಟೆ ಒಣ ಹಾಕೋಕೆ ಜಾಗ ಇದೆ. ಹಾಗೆ ಒಲೆ ಇದೆ ನೋಡ್ಬೋದು. ಮೊದಲಿನ ಕಾಲದಲ್ಲೆಲ್ಲ ಒಲೆನೇ ಜಾಸ್ತಿ ಬಳಸ್ತಾ ಇದ್ರಲ್ವ, ಒಲೆ ಕೂಡ ಇದೆ. ಹಾಗೆ ಒಂದು ರೌಂಡ್ ಓಡಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಮೇಲ್ಗಡೆ ಹೋಗೋಣ. ಇಲ್ಲಿ ಮರದ ಏಣಿ ಇದೆ, ಹತ್ಬಿಟ್ಟು ಮೇಲ್ಗಡೆ ಹೋಗೋಣ. ಇವರು ನರಸಿಂಹಮಾವ, ಅತ್ತೆಯ ತಮ್ಮ ಇವರು.
ಇಲ್ಲಿಯೋ
ಹೌದೌದು, ಅದನ್ನ ನೀರಲ್ಲಿ ನೆನೆಸಿ.
ಆದ್ರೂ ತೊಳೆದು ವೈಟ್ ಮಾಡಿದ್ದೆ ನೋಡೋದು, ಎಲ್ಲಿದ್ದು ನೋಡು.
ನೀನೇ ಮಾಡಿದ್ಯಾ?
ಶೇಡ್, ಹೌದು, ಶೇಡ್ ನೆಟ್ ಮೇಲೆ ಇದ್ದು ನೋಡದೆ.
ಹಾಂ ಹಾಂ, ನೋಡಿದೆ.
ಸಾವಕಾಶ ದಾಟು ಅಲ್ಲಿ ಅತ್ತಿಗೆ.
ಹಾಂ
ಕಾಲು ಹಾಕ್ಬೇಕಲ್ಲ, ಹುಷಾರಿವೆ ತಂಗಿ.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ. ದಬ್ಬೆ ಅಟ್ಟ ಚಲೋ ಆಗ್ತು.
ಹಾಂ ಹಾಂ, ಅದೇ ಅಲ್ಲಿತ್ತು ನೋಡು, ಅದ್ರ ಮ್ಯಾಲಿತ್ತು ನೋಡು, ಆ ಶೇಡ್ ನೆಟ್ ಮೇಲೆ ಇದ್ದು ನೋಡು.
ಹ್ಞೂ,
ವೈಟ್ ಕಾಳು ಹೋಗು, ಗಟ್ಟಿದ್ದು ಹಂಗೆ ಗಟ್ಟಿದ್ದು, ಕಾಲು ಇಡ್ಬೇಕು ವಿಷಯ.
ಗೇರ್ ಬೀಜ ಎಲ್ಲ ಒಣಸಿರಕ್ಕು.
ಹಾಂ ಹಾಂ, ಗೇರ್ ಬೀಜ ಅದು ಇವತ್ತೆಂತ ಇದು ಮೆಂತೆ.
ಮೆಂತೆ ಖುಷಿ ಆರು ಶೀಕೆಲ್ ಬಪ್ಪದಿದ್ರೆ ಬಾ ಹೇಳು ಈ ಅಟ್ಟಕ್ಕೆ ಒಂಥರ.
ಗಾಡಿ ಗಿಟ್ಟಿರೋ ಗಾಡಿ ಬರ್ತದೆ ಅಲ್ಲೇ ಅದೇ ಬೋರ್ಡ್
ಹಾಂ, ನೀನೇ ಎಷ್ಟು ದಿವ್ಸ ನೆನೆಸಿಟ್ಕೊಂಡಿದ್ದೆ? ಎಷ್ಟು ದಿವ್ಸ ನೆನೆಸಿದ್ದೆ?
ತಂದೆ.
ಎಷ್ಟು ದಿವ್ಸ ನೆನೆಸಿದ್ದೆ ಇದನ್ನ?
ಅದು ಮೂರು ಬಿಸಿಲು, ಮೂರನೇ ದಿವಸ ಒಣಗಿದ್ದು.
ಮೂರು ಬಿಸಿಲು. ಹಾಂ,
ಮೂರು ಬಿಸಿಲು ಒಣಗಕ್ಕಾಗ್ತದೆ ನಾ ತೊಳೆದು.
ಮೂರು ಬಿಸಿಲು ಕಡೆಗೆ ಎಷ್ಟು ದಿವ್ಸ ಕೊಳಿಸ್ದೆ ನೀರಲ್ಲಿ?
ಅದು ಸಾಮಾನ್ಯ ಒಂದು ಇಪ್ಪತ್ತು ದಿವಸ ಕೊಳಸು ಅದನ್ನ.
ಇಪ್ಪತ್ತು ದಿವಸ ಕೊಳಸ.
ಹಾಂ, ಇಪ್ಪತ್ತು ದಿವಸ ಕೊಳಿಸಿ ಅದರ ಸಾಣಿ ಎಲ್ಲ ತಿಕ್ಕಿ ತೊಳೆದು ತಿಪ್ಪೆ ತಿಕ್ಕಿದ ಕೂಡ ಹೋಗ್ತದೆ.
ಸಿಪ್ಪೆ ಎಲ್ಲ ತೆಗೆದು.
ಹಣ್ಣು ಹಣ್ಣಾಗಿತ್ತು, ಕೊಳಿತಿತ್ತು.
ಹ್ಞೂ,
ಕಡೆಗೆ ಬಿಸಿಲಿಗೆ ಮೂರು ಬಿಸಿಲು ಒಣಗಿಸ್ಬಿಟ್ರೆ ಸಾಕಾಗ್ತದೆ. ಇವತ್ತು ತೆಗೆದು ಬಿಡೋದು.
ಒಳ್ಳೆ ಕಾಳು ಮೆಣಸು ರೆಡಿ.
ಅದೇ ವೈ ಹಾಂ ವೈಟ್ ಕಾಳ ಬೋಳ್ ಕಾಳು ನಮ್ಮಲ್ಲಿ ವೈಟ್ ಪೇಪರ್, ವೈಟ್ ಪೇಪರ್ ಅದು.
ಇದಕ್ಕೆ ರೇಟ್ ಜಾಸ್ತಿ ಅಲ್ಲಿ. ಅದೇ ಇದಕ್ಕೆ ರೇಟ್ ಜಾಸ್ತಿ ಸೊಪ್ಪು ಕಾಳಿಗಿಂತವ.
ಹಾಂ, ಇದಕ್ಕೆ ರೇಟ್ ಜಾಸ್ತಿ. ಹ್ಞೂ, ಕೆಲವು ಎಂಬತ್ತು ಸಾವಿರದವರೆಗೆ ನಡೀತದೆ.
ಎಷ್ಟಕ್ಕೆ ಕ್ವಿಂಟಲಿಗ?
ಹಾಂ ಹೌದು, ಕ್ವಿಂಟಲಿ ಎಂಬತ್ತು ಸಾವಿರದವರೆಗೆ ನಡೀತದೆ.
ಓ, ಒಳ್ಳೆ ರೇಟ್ ಹಂಗಾರೆ ಎಂಬತ್ತು ಸಾವಿರ ಅಂದರೆ.
ಹಾಂ, ಒಂದೊಂದು ಸಲ ಬಂದರೆ ಸರಾಸರಿ ಎಪ್ಪತ್ತೆಂಟು.
ಬಾಕಿ ಕೆಲಸ ಆಗ್ತದೆ ಸ್ವಲ್ಪ ಕೆಲಸ.
ಇದಕ್ಕೆಂತ ಇದ್ರ ಮೇಲೆಲ್ಲ ಇದ್ರನ್ನೇ ಅಂತ ಹಾಕಿರಿ ನೀವು ಇದು ಕರ್ಡನ್ನ ಓಡಾಡೋದು ಚಲೋ ಆಗ್ತೋಳ.
ಎಂತಂದ್ರೆ ಇದು ಅಲ್ಲ, ಅಡಿಕೆ ಹಾಕ್ತಲೆ, ಅಡಿಕೆ ಹಾಕಿ ಆ ಥರ ಮೆಶ್ ಇಟ್ಟಿಂದಲೇ ಆ ಮೆಶ್ ಹಾಕಿ ಮೆಶ್ಶಿನ ಮೇಲೆ ಅಡಿಕೆ ಒಣಗಿಸ್ತಲೆ.
ಹ್ಞೂ ಹರಡು. ಹ್ಞೂ ಹ್ಞೂ
ಅವಾಗ ಬರೀ ದಬ್ಬೆ ಮೇಲೆ ಮೆಶ್ ಹಾಕಲಾಗ್ತದೆ.
ಅಕ್ಕ ಕರಡು ಹಾಕೋದು.
ಹಾಂ, ಕನ್ನಡ ಹಾಸಿಗೆ ಅಂದ್ರೆ ಈಗ ಏರು ತಗ್ಗಿದ್ರೆ ಅಲ್ಲಿ ಅದಕ್ಕೆ ಲೆವೆಲ್ ಗೊತ್ತು, ಓಡಾಡಲು ಅನುಕೂಲ ಆಗ್ತದೆ, ಹಾಕೋದು ಅಷ್ಟೇ.
ಹ್ಞೂ ಹ್ಞೂ
ಚೆನ್ನಾಗಿದೆ ವೈಟ್ ಕಾಳು.
ಚಲೋ ಇದು ವೈಟ್ ಕಾಳು.
ವೈಟ್ ಅಂದ್ರೆ ವೈಟ್. ಇದು ಇಲ್ಲಿ ನಿಂಗಕ್ಕೆಲ್ಲ ಅಲ್ಲಿ ಮಾರಲು ಬರ್ತಾರೆ.
ಹ್ಞೂ ಬತ್ತು ಹಚ್ಚಾಗೆಲ್ಲ ಸೊಪ್ಪು ಕಾಳು ಜಾಸ್ತಿ.
ಹಾಂ, ಇದು ಕಾಸ್ಟ್ಲಿ ಬೀಳ್ತು ತಗೊಂಬಕ್ಕೆ.
ಹ್ಞೂ ಕಾಸ್ಟ್ಲಿ ಇದು.
ಇದೆಷ್ಟು ಮೊನ್ನೆ ಕದಂಬದ ನೋಡಿ ಹನ್ನೆರಡು ನೂರು ರೂಪಾಯಿನೋ ಕೆ ಜಿ
ಹ್ಞೂ ಹ್ಞೂ
ಹಾಕಿಟ್ಟಿದ್ದ, ಒಂದು ಕೆ ಜಿದು ಅರ್ಧ ಕೆ ಜಿ ಎಲ್ಲ ಮಾಡಿದ್ದು.
ಸಖತ್ ಕಲರ್ ಬಂದು.
ವೈಟ್ ಬತ್ತು ಹಣ್ಣು ಕಾಳಾಗವು, ಹಣ್ಣು ಕಾಳಾದ್ರೆ ಮಾತ್ರ ಹಿಂಗೆ ಬತ್ತು.
ಹ್ಞೂ ಬ್ಯಾಗ್ ಸಿಪ್ಪೆ ಬಿಡ್ತದು.
ಹಾಂ, ಬೆಳೆದ್ದು ಹಣ್ಣು ಕಾಳಿಂದು ಭಾರಿ ಚಲೋ ಆಗ್ತದೆ.
ಹ್ಞೂ ಇದು ಕಾಳುಮೆಣಸು ನೋಡಿ ಎಷ್ಟು ಕ್ಲೀನ್ ಮಾಡಿ ತೊಳೆದು ಒಣಗಿಸಿದ್ದಾರೆ ಇದನ್ನು. ವೈಟ್ ಕಲರಲ್ಲಿ ಕಾಣಿಸ್ತಾ ಇದೆ. ಹೆಚ್ಚಾಗಿ ಮಾರ್ಕೆಟಲ್ಲಿ ಸೊಪ್ಪು ಕಾಳು ಸಿಗತ್ತೆ, ಅಂದರೆ ಬ್ಲ್ಯಾಕ್ ಪೆಪ್ಪರ್ ಸಿಗತ್ತೆ. ಅದು ಸ್ವಲ್ಪ ರೇಟ್ ಕಡಿಮೆ, ಇದು ತುಂಬಾ ಕಾಸ್ಟ್ಲಿ. ಇದು ಹಳ್ಳಿಗಳಲ್ಲಿ ಇದನ್ನು ಬೆಳೀತಾರೆ, ಬೆಳೆದು ರೆಡಿ ಮಾಡ್ತಾರೆ. ಮಸಾಲೆಗೆಲ್ಲ ಇದನ್ನು ಬಳಸ್ತೀವಿ. ಹಾಗೆಯೇ ಕೋಲ್ಡೆಲ್ಲ ಆದಾಗ ಕಷಾಯ ಮಾಡೋದಕ್ಕೆ ತುಂಬ ಥರ ಔಷಧಿಗೆ ಬಳಸ್ತಾರೆ. ಬಾಣಂತಿಯರಿಗೆ ಮನೆ ಮದ್ದು ಮಾಡಿಕೊಡೋದಕ್ಕೆ ಮನೆ ಮದ್ದುಗಳಲ್ಲಿ ತುಂಬ ರೀತಿಯಲ್ಲಿ ಅದನ್ನು ಬಳಸ್ತೀವಿ. ಒಣಗೋಯ್ದಕ್ಕೂ ಗೇರು ಬೀಜ.
ಹಾಂ, ಅದು ಶ್ರೀಪತಿ ಒಮ್ಮೆ ಇದು ಅಲ್ಲಿ ತೋಟದಲ್ಲಿ ಗೇರು ಬೀಜ ಆಗ್ತದ, ಅದು ಕೊಯ್ಕೊಂಡು ಒಣಗ್ತದೆ.
ಹ್ಞೂ
ನಮ್ಮ ವಯಸ್ಸಾಯ್ತಲ್ಲ ಉಪಯೋಗಿಸ್ತೀವಿ.
ಹಲಗೆ ಮತ್ತು ದಬ್ಬೆ ಎಲ್ಲ ಹಾಕಿ ಮಾಡಿದಂಥ ಮೆತ್ತು ಇದು, ಮೆತ್ತು ಅಟ್ಟ ಅಂತೆಲ್ಲ ಹೇಳ್ತಾರೆ. ಇವರು ಅತ್ತೆಯ ಇನ್ನೊಬ್ಬ ತಮ್ಮ ಗಂಗಾಧರ್ ಮಾವ ಇವರು. ಇವಾಗ ಇಲ್ಲೆಲ್ಲ ತೋಟಕ್ಕೆ ಗೊಬ್ಬರ ಹಾಕ್ತಾ ಇದ್ದಾರೆ, ಸಗಣಿ ಗೊಬ್ಬರನ ಹಾಕ್ತಾ ಇದ್ದಾರೆ ಅಡಿಕೆ ಗಿಡಗಳಿಗೆಲ್ಲ, ಅಡಿಕೆ ಮರಕ್ಕೆ, ಗಿಡಕ್ಕೆ, ಬಾಳೆ ಗಿಡಕ್ಕೆ ಇವಕ್ಕೆಲ್ಲ ಇಲ್ಲಿ ಸಗಣಿ ಗೊಬ್ಬರ ಹಾಕ್ತಾ ಇದ್ದಾರೆ.
ಬೇಗ.
ಗೊಬ್ಬರ ಕಂಬಳ.
ಹ್ಞೂ ಏ ರಾಮ ರಾಮ ಮಕ ಗಿಕ ತೋರ್ಸು.
ಹ್ಞೂ
ಏ ಹ್ಞೂ
ಅಡಿಕೆ ಮರಕ್ಕೆ ಗೊಬ್ಬರ ಹಾಕೋದಾ?
ಹಾಂ, ಅಡಿಕೆ ಮರ ಗೊಬ್ಬರ ಹಾಕೋದು.
ಸಗಣಿ ಗೊಬ್ಬರ. ಎಷ್ಟು ದಿವ್ಸ ಬೇಕಾಗ್ತು ಒಂದು ಗೊಬ್ಬರ? ಇದಿಷ್ಟು ಗೊಬ್ಬರ ರೆಡಿ ಅಪ್ಲೆ ಒಂದು ಮೂರ್ನಾಲ್ಕು ತಿಂಗಳು ಬೇಕಾ?
ಇಲ್ಲ, ಇದಂಗ ವರ್ಷಕ್ಕೆ ಒಂದ್ಸಲ ತೆಗೆಯೋದು.
ಅಲ್ಲ, ಬೆರಕನ ಗೊಬ್ಬರನೇ ಬೇರೆ, ಸೊಪ್ಪಿನ ಗೊಬ್ಬರನೇ ಬೇರೆ ಮಾಡ್ತಿರಲಿಯ?
ಅದು ಒಟ್ಟಿಗೆ.
ಹಾಂ, ಅಪ್ಪನ ಮನೆ ಬದಿ ಬೇರೆ ಬೇರೆ ಮಾಡ್ತಿದ್ದ, ಬೆರಕಿದೆ ಬೇರೆ, ಸೊಪ್ಪಿದ್ದು ಬೇರೆ.
ಅವು ಕುಳಿನೇ ಬೇ ಅದ್ರೊಳಗೆ ಪಾರ್ಟಿಷನ್ ಮಾಡಿ ಬೇರೆ ಮಾಡ್ತಾರೆ.
ಹಾಂ, ಪಾರ್ಟಿಷನ್ ಮಾಡಿ ಬೇರೆ ಬೇರೆ ಮಾಡ್ತು. ಒಳ್ಳೆ ಎರೆಹುಳದ ಗೊಬ್ಬರ.
ಹ್ಞೂ
ಅಷ್ಟಷ್ಟು ದೂರಕ್ಕೆ ಒಬ್ಬೊಬ್ರು ತಗೊಂಡು ಹೋಗ್ಬೋದಲ್ಲ,
ಹಾಂ, ತಲೆಯಿಂದ ತಲೆ ದಾಟ್ಸೋದು.
ವಜ್ಜೆ ಇರ್ತು.
ಹ್ಞೂ
ಅವೇ ಕಾಯ್ದ
ಹ್ಞೂ
ತೊಂಡೆ ಬಳ್ಳಿ ತೊಂಡೆಕಾಯಿ ಎಲ್ಲ ಇದಕ್ಕೂ.
ಕಾಯಿ ಕಾಣ್ತಿಲ್ಲ ನಿಮಗೆ?
ಓ, ಇಲ್ಲೊಂದು ಕಂಡತ್ತು, ಇಲ್ಲೊಂದು ಕಾಯಿ ಹಾಕಿತ್ತು.
ಹ್ಞೂ ಇದೇ ಇಲ್ಲಿದ್ದೆ ನಿಮಗೆ ಒಂದು ನಾಲ್ಕೈದು ಕಾಣ್ತದೆ.
ರಶ ಇದ್ದ.
ಅದು ಇಲ್ಲಿದ್ದೆ. ಇವತ್ತು ಬೆಳಗ್ಗೆ ಹೋಗಿದ್ದೆ ಒಂದು ಸ್ವಲ್ಪ.
ಹ್ಞೂ, ಅಡುಗೆಗೆ
ನಂಗೆ ಗುಂಡಿ ಖಾಲಿ ಆಗ್ಲತ್ತಲ್ಲ, ತೋಟಕ್ಕೆ ಎಷ್ಟು ಬೇಕು ಸಾಕು.
ಇದು ಗೊಬ್ಬರ ಕರಡು, ಸಗಣಿ ಕರಡೋದಲ್ದ?
ಮತ್ತೆ ಹೇಳಿದ್ದಲ್ಲ ನಾನು, ಗುಂಡಿ ಖಾಲಿ ಮಾಡೋದಲ್ಲ, ತೋಟಕ್ಕೆ ಎಷ್ಟು ಬೇಕೋ ಸಾಕು. ಎರಡು ಜಾಸ್ತಿ ತೆಗೆದು.
ಹ್ಞೂ, ಗ್ಯಾಸ್ ಸಾಕಾಗ್ತಾ ನೀವು? ಓಕೆ, ಗೊಬ್ಬರ ಗ್ಯಾಸೇ ಸಾಕಾಗ್ತಾ?
ಹ್ಞೂ ಹ್ಞೂ ಆಗ್ತಿಲ್ಲ ಅಂದ್ರೆ
ಹ್ಞೂ,
ಉಳುಮೆ ಹೇಳೋ ಕಷ್ಟ.
ಹಾಂ, ಹೊಟ್ಟೆಗೆ ತಂದು ಹಾಕೋದೇ ಕಷ್ಟ. ಹೌದು,
ಹ್ಞೂ ಮತ್ತು ಈ ನಮೂನಿ ಬ್ಯಾಸಿಗೆ ಬಿದ್ದುಬಿಟ್ರೆ ನೀರು.
ನೀರೇ ಇರ್ತಿಲ್ಲ.
ಹ್ಞೂ ಹನ್ನೆರಡು ಮನೆ ಒಂದಣ ಇದ್ದರೆ ಅದು ಒಂದಣ ಒಂದು ಕಡೆ.
ಎರಡು ಬಾಗಿಲು ಅಚ್ಚಿಗೆ ಹೆಚ್ಚಿಗೆನಾ?
ಹ್ಞೂ
ಗಣ ಗಣ ಸೌಂಡ್ ಮಾಡ್ಕತೆ ಇದ್ದಕ್ಕೂ ಗಂಟೆಲ್ಲ ಕಟ್ಟಿ.
ನಮಗೆ ರಾತ್ರಿ ಎಂಥದ್ದು ಗೊತ್ತಿಲ್ಲ, ಅದು
ಅದೇ
ಹ್ಞೂ, ಆರಾಮ.
ಗೊತ್ತಾಗ್ತಿಲ್ಲ
ಹಾಂ,
ರಾತ್ರಿ.
ಯಾವ ಶೆಕೆ ಮನೆಗಿದೆಯೋ?
ಹೌದು, ಸೆಕೆ ಇಲ್ಲಿಗಿಂತ ಬೆಂಗಳೂರು ಇನ್ನೂ ಸೆಕೆ.
ಹಾಂ, ಹೇಳಿದ್ದು. ಹಾಂ ತಮ್ಮ.
ಇಲ್ಲಿ ಆ ಲೆಕ್ಕಕ್ಕೆ ಇಲ್ಲಿ ರಾಶಿನೇ ತಂಪಿದ್ದು.
ಹೌದು, ತಮ್ಮ ಹೇಳಿದ್ದ. ಆ ಲೆಕ್ಕದಲ್ಲಿ ಇಲ್ಲಿ ಅಲ್ಲಿ ಎಂಥದಲ್ಲ ಮರೆಯ.
ಹೌದು, ರಾಶಿ ಅಲ್ಲಿ ಬೆವರ್ತು ಇಲ್ಲ ಒಂದು ಬದಿಗೆ, ಒಳಗಿಂದ
ಹ್ಞೂ
ಹಾಂ ಹಾಂ ಹಾಂ.
ಒಳಗೆ ಉರಿ.
ಉಪ್ಪು ಉಪ್ಪು ನೀರು.
ಉಪ್ ಇದ್ವ ಇಲ್ಲಿ ಅಂತೂ ಆ ತೊಡಗುತ್ತಾಗ್ತು ಅದು. ಕೊಟ್ಟಿಗೆಲ್ಲ ರಾಶಿ ಚೊಕ್ಕಿಟ್ಟಿರಿ, ಕ್ಲೀನಾಗಿದ್ದು. ಎಲ್ಲ ಗಿದ್ದೋದ್ರೆ ಎಲ್ಲ ಸೊಪ್ಪು ಹಾಸಿ ಅಲ್ಲೇ ಸಗಣಿ ಗೊಜ್ಜಲು ಮಾಡಿ
ಹಂಗೆ ಆ ಗೊಬ್ಬರನೇ ಚೋರ ಆಗ್ತದೆ ಇದಕ್ಕಿಂತ.
ಬಂದೆ ಬಂದೆ. ನನ್ನ ಅತ್ತೆಯ ತವರು ಮನೆ ನೋಡ್ಕೊಂಡು ಬಂದ್ರಲ್ವ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ಇನ್ನೊಂದು ಹೋಮ್ ಟೂರನ್ನು ಮಾಡೋಣ ಹಳ್ಳಿ ಮನೆಯದು. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.